ಇವತ್ತು ಶೀಗೆನಹಳ್ಳಿ ದೇವಸ್ಥಾನಕ್ಕೆ ಬಂದು ವಿಶೇಷ.
ಈ ಸೀಗೆನಲ್ಲಿ ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದೆ, ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣಕರ್ತರಾದಂಥ ರಾಜಣ್ಣವರು ಹಾಗೂ ಸೀಗೆನಹಳ್ಳಿ ಮುಖ್ಯಸ್ಥರು, ನಮ್ಮ ಸ್ನೇಹಿತರಾದಂಥ ರಾಧಾಕೃಷ್ಣ ಅವರು ಇವೆಲ್ಲ ಮುತುವರ್ಜಿ ವಹಿಸಿ ಈ ಒಂದು ಕೆಲಸ ಮಾಡಿದ್ದಾರೆ. ಜೀರ್ಣೋದ್ಧಾರ ಮಾಡೋದು ಬಹಳ ಒಳ್ಳೆ ಕೆಲಸ. ಹೊಸ ದೇವಸ್ಥಾನ ಸೃಷ್ಟಿ ಮಾಡ್ದಂಗೆ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ, ನನ್ಗಂತೂ ಬಹಳ ಇಷ್ಟ ಆಯ್ತು. ಬಹಳ ಒಳ್ಳೆ ಕೆಲಸ, ಒಳ್ಳೆ ಕಾರ್ಯ. ನಿಮ್ಮ ಒಗ್ಗಟ್ಟಿಂದ ಈ ಕೆಲಸ ಆಗಿದೆ. ಯಾಕಂದ್ರೆ ನನ್ನ ಹತ್ರ ನೀವು ಕರೆಯಕ್ಕೆ ಬಂದಿ ಲಾಸ್ಟ್ ಟೈಮ್ ಬಂದಾಗ ಕಾರಣಾಂತರದಿಂದ ಆ ಒಂದು ಪೂಜಾ ಕಾರ್ಯಕ್ರಮ ಮುಂದೂಡಲಾಯಿತು. ಇವತ್ತು ಅವತ್ತು ನಾವು ಬರಕ್ ತೊಂದರೆ ಆಗ್ತಾ ಇತ್ತು. ಇವತ್ತು ನೋಡಿ ನಮ್ಮ ಅದೃಷ್ಟ, ನಾವು ಬರ್ಬೇಕು ಅಂತ ನಾವು ದೇವ್ರು ಕರ್ಸ್ಕೊಂಡಿದ್ದಾನೆ. ಇವತ್ತು ನಾವು ಫ್ರೀ ಮಾಡ್ಕೊಂಡು ಇವತ್ತು ಆರಾಮಾಗಿ ಬಂದಿದ್ದೀವಿ. ಸೊ ಎಲ್ರಿಗೂ ಈ ಸೀಗೆನಹಳ್ಳಿ ಗ್ರಾಮ ಒಂದೇ ಅಲ್ಲ, ಇಡೀ ನಮ್ಮ ಕ್ಷೇತ್ರದ ಸಮಸ್ತ ಜನತೆಗೆ ವೀರಾಂಜನೇಯ ಶಕ್ತಿ ಕೊಡ್ಲಿ. ಅವರು ಬೆಳೆ ಗಿಳಿ ಇವತ್ತು ಟೊಮೊಟೊ ಬೆಲೆ ಬೇರೆ ಚೆನ್ನಾಗಿ 100 ರೂಪಾಯಿ ಕೆಜಿ ಅಂತ ಏನಂತ ಕೇಳ್ಕೊಟ್ಟೆ. ಒಳ್ಳೆ ಬೆಳೆ, ಲಾಸ್ಟ್ ಟೈಮ್ ಬೆಳೆ ಆಗಿದ್ರು ವೇಸ್ಟ್ ಆಯ್ತು. ಮಾವಿನ ಹಣ್ಣು ಅಷ್ಟೇ ಅರ್ಧಕ್ಕರ್ಧ ವೇಸ್ಟ್ ಆಯ್ತು. ಈ ಸರಿ ಹಂಗೆ ಆಗಲ್ಲ. ಈ ಸರಿ ಒಳ್ಳೆ ನಿರೀಕ್ಷೆ ಇದೆ, ಒಳ್ಳೆ ಬೆಲೆ ಬರುವಂತ ನಿರೀಕ್ಷೆ ಇದೆ. ಈಗೆಲ್ಲ ಕೆರೆಗಳು ತುಂಬಿರೋದ್ರಿಂದ ಎಲ್ಲ ಬೋರೆಲ್ಲ ನೀರು ಜೀರ್ಣೋದ್ಧಾರ ನಿಮ್ಗೆ ಗೊತ್ತಿದೆ. ನಾನು 35 ಕೆರೆ ತುಂಬಿಸಿದೆ. ನಾನು ಉಳಿದ ಕೆರೆ ತುಂಬಿಸಿ ಅಂತ ಹೇಳ್ಬಿಟ್ಟು ನಾನು ಹೋದೆ. ಇವತ್ತು ಅದೆಲ್ಲ ಆಗ್ತಾ ಇದೆ. ಈಗ ಎಲ್ಲ ಕಡೆ ಹಚ್ಚು ಹಸಿರು. ನಾನು ಬಂದು ಎಲೆಕ್ಷನ್ ಬಂದಾಗ ಮೊದಲು ಇಲ್ಲೆಲ್ಲ ಒಣಗೋಗಿತ್ತು ಮರ ಗಿಡ, ನಿಮ್ಗೆ ಗೊತ್ತಿರ್ಬೇಕು. ಕುಡಿಯೋ ನೀರಿರಲಿಲ್ಲ, ಟ್ಯಾಂಕರ್ ಹೊಡಿತಾ ಇದ್ವಿ. ಈಗೇನ್ ಟ್ಯಾಂಕರ್ ಏನಿಲ್ಲ, ನಮ್ಮೆಲ್ಲ ಆರಾಮ, ಎಲ್ಲ ಬೋರ್ವೆಲ್ ನೀರಿದೆ, ರೀಚಾರ್ಜ್ ಆಗಿದೆ, ಮಲೆನಾಡಾಗಿದೆ. ತಹಸೀಲ್ದಾರ್ ಯಾರೋ ಲಾಸ್ಟ್ ಟೈಮ್ ಹೇಳಿದ್ರು, ಏನ್ ಸರ್ ಇಲ್ಲಿ ಅಲ್ಲಿ ಮುಳಬಾಗಲೆಲ್ಲ ಡ್ರೈ ಅಂತ, ಇಲ್ಲಿ ಬಂದು ನೋಡಿದ್ರೆ ಮಲೆನಾಡಿದ್ದಂಗಿದೆ ಅಂತ ಹೇಳ್ತಾರೆ. ಒಂದು ಆ ಥರ ಆಗಿದೆ. ಅದು ನೀವೆಲ್ಲ ಪುಣ್ಯವಂತರು, ದೇವರು ನಿಮ್ಮ ಪರ ಇದ್ದಾನೆ, ನಾವು ನಿಮ್ಮ ಜೊತೆ ಇರ್ತೀವಿ ಯಾವಾಗಲೂ. ಏನೋ ಇದಷ್ಟು ದಿವಸ ನಿಮ್ಮ ಸಹಕಾರದಿಂದ ನಾನು ಕೆಲಸ ಮಾಡಿದೆ, ದೇವರು ಒಂದು ಅವಕಾಶ ಕೊಟ್ಟ, ಅವಕಾಶ ತಕ್ಕನಾಗಿ ಅನುದಾನ ತಂದು ಕೆಲಸ ಮಾಡಿ ನಿಮ್ಗೆ ಗೊತ್ತೇ ಇದೆ. ನಿಮ್ಮೂರಿಗೆ ಐಮಾಸ್ ಲೈಟ್ ನಾನು ಉದ್ಘಾಟನೆ ಬಂದಿದ್ದೆ, ರಾಧಾಕೃಷ್ಣ ಅವರು ಬಂದಿದ್ರು. ರಸ್ತೆ ಕಾಮಗಾರಿನೂ ಮಾಡಿಸಿದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ, ದೇವರಿದ್ದಾನೆ.
ಇದಕ್ಕೆ 2 ಲಕ್ಷ.
ಇದಕ್ಕೆ 2 ಲಕ್ಷ ಜೀರ್ಣೋದ್ಧಾರ ಕೊಟ್ಟೆ, ಅದನ್ನು ಪ್ರಾರಂಭ ಮಾಡಿದೆ ನೀವು. ಹಂಗೆ ಮುಂದುವರ್ಸ್ಕೊಂಡು ಹೋಗಿ ಈ ಮಟ್ಟಕ್ಕೆ ತಂದಿದ್ದೀರಾ, ಬಹಳ ಸಂತೋಷ. ಮುಂದೆ ನನ್ನಿಂದ ಏನೋ ಸಹಾಯ ಆಗ್ಬೇಕಂತ ಕೇಳಿ, ಮುಚ್ಚುಮರೆ ಏನಿಲ್ಲ, ಸಂಕೋಚ ಬೇಡ. ನಾವು ದೇವರು ನಮ್ಗೊಂದು ಚೆನ್ನಾಗಿ ಇಟ್ಟಿದ್ದಾನೆ, ಸಹಾಯ ಮಾಡುತ್ತಾನೆ ದೇವರು ನಮ್ಗೆ ಒಳ್ಳೇದು ಮಾಡೋದು ಮುಂದಿನ ದಿನಗಳಲ್ಲಿ. ಹಾಗೆ ಹೇಳ್ತಾ ನಿಮ್ಮ ಸೀಗೆನಹಳ್ಳಿ ಅವರ ಒಂದು ಪ್ರೀತಿ ವಿಶ್ವಾಸ ನಾನು ಗಳಿಸಿದ್ದೀನಿ, ನಿಮ್ಮ ನಾನು ಮರೆಯೋದಿಲ್ಲ. ಏನೇ ಕಾರ್ಯಕ್ರಮ ಇದ್ದು ಕರೀರಿ, ನಿಮ್ಮವ್ರಿಗೆ ನಾನು ಬಂದೇ ಬರ್ತೀನಿ ಅಂತ ಈ ಥರ ಮಾತು ಕೊಡ್ತಾ ವೀರಾಂಜನೇಯ ಅಂತ ಎಲ್ಲರಿಗೂ ಆಶೀರ್ವಾದ ಮಾಡಿ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ, ಬೆಳೆ ಸಮೃದ್ಧಿಯಾಗಿ ಬೆಳೆ ಬೆಳೆದು ಆರಾಮಾಗಿ ಜೀವನ ನಡೆಸಲಿ ಅಂತ ಬೇಡ್ಕೊಂತ ನಾನು ಮಾತು ಮುಗಿಸ್ತೀನಿ.
ಜೈ ಶ್ರೀರಾಮ್. ತಾಲೂಕಿನಲ್ಲಿ ಬಹಳಷ್ಟು ಅಭಿಮಾನಿಗಳ ಬಳಗವನ್ನು ಕಟ್ಕೊಂಡಿದ್ದಾರೆ. ಅವರ ನಿರೀಕ್ಷೆಗಳು ಬಹಳಷ್ಟು ಸಹಕಾರ ಆಗ್ಬೋದು.
ಈಗ ಅದು ಯಾರ ಕೈಲಿಲ್ಲ, ದೇವ್ರ ಕೈಲಿದೆ. ನಾನಿಲ್ಲಿ ಹೇಳೋದಾದ್ರೆ ಈ ಕುಡುಮಲೆ ವಿನಾಯಕ, ಆ ಆಂಜನೇಯನ ಕರ್ಕೊಂಬಂದಿದ್ದು ನನ್ನ. ಆವಾಗ ನಾನು ನಮ್ಮ ಕ್ಷೇತ್ರವಾದ ಮಹದೇವಪುರದಲ್ಲಿ ನಾನು ಟ್ರೈ ಮಾಡಿ ಟಿಕೆಟ್ ಸಿಕ್ಕಿಲ್ಲ. ಇಲ್ಲಿ ಏನು ಅವಕಾಶ ಸಿಕ್ತು, ಬಂದೆ. ಅದು ನಾಮಿನೇಷನ್ ಹಾಕಾಗ ಲಾಸ್ಟ್ 1 ಅವರ್ ಇತ್ತು. ನಾನು ನನ್ನ ಮಗ ಬಂದು ಇಬ್ಬರೇ, ಇನ್ಯಾರು ಇಲ್ಲ. ಎಲ್ಲ ಕ್ವಶನ್ ಬಂದು ಸಾವಿರಾರು ಜನ ಬಂದು ಹಾಕಿ ಹೋಗಿದ್ರು. ಸಬ್ಮಿಟ್ ಮಾಡಿದೆ, ನನಗೆ ಟಿಕೆಟ್ ಸಿಕ್ತು, ಗೆದ್ದೆ. ನಿಮಗೆಲ್ಲ ಸಹಕಾರದಿಂದ ನಾನು ಇಷ್ಟು ಕೆಲಸ ಮಾಡೋಕ್ಕಾಯ್ತು. ಸರ್ಕಾರದಲ್ಲೂ ನನಗೆ ಭಾಳ ಸಹಕಾರ ಕೊಟ್ಟರು ಎಲ್ಲ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಕ್ಯಾಬಿನೆಟ್ ಮಂತ್ರಿಗಳಾಗಿರ್ಬೋದು, ಎಲ್ಲ ಇಲಾಖೆಗೆ ನಾನು ಬೇಕಾದ ಆಫೀಸರ್ಗಳು ಕೊಟ್ಟರು, ಅನುದಾನ ಕೇಳಿದಷ್ಟು ಕೊಟ್ಟರು. ಹಾಗಾಗಿ ನಾನು ಕೆಲಸ ಮಾಡೋಕ್ಕೆ ಸಾಧ್ಯವಾಯಿತು. ಸುಮಾರು ನಿಮ್ಗೆ ಗೊತ್ತಿದೆ ಏನೇನು ಕೆಲಸ ಮಾಡಿದ್ದೀನಿ ಅಂತೆಲ್ಲ ಹೇಳೋದು ಬೇಡ, ನಾನು ಹೇಳ್ಕೋಬಾರ್ದು, ನೀವು ಹೇಳ್ಬೇಕಷ್ಟೇ ಅಂತ ಹೇಳ್ತಾ, ಇನ್ನು ಮುಂದೆ ಏನಾದರೂ ನೋಡೋಣ, ಅವಕಾಶಗಳು ಯಾವ ಥರ ಇದೆ ಅಂತ ಹೇಳೋಕ್ಕಾಗೋದಿಲ್ಲ. ನನ್ನ ಇಚ್ಛೆ ಹೆಂಗಂತ ಆಗಲ್ಲ, ಪರಮಾತ್ಮನ ಇಚ್ಛೆ, ವೀರಾಂಜನೇಯನ ಇಚ್ಛೆ, ವೀರಾಂಜನೇಯ ಹೆಂಗ್ ಮಾಡ್ತಾರೆ ಹಂಗಾಗಲಿ.
ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ನಿಮ್ಮ ಅಭಿಮಾನಿ ಬಳಗ ಇದೆ, ಅವ್ರಿಗೆ ನ್ಯಾಯ ಸಿಗ್ಬೇಕಂದ್ರೆ ನಿಮ್ಮ ವರ್ಚಸ್ಸು ಮತ್ತಷ್ಟು ಹೆಚ್ಚಾಗಿರ್ಬೇಕಾಗತ್ತೆ. ಅದು ಯಾವ ರೀತಿ ಮಾಡ್ತಾರೆ?
ನೋಡೋಣ, ಆವಾಗ ಆ ಟೈಮ್ನಲ್ಲಿ ಯಾರಾದರೂ ನನ್ನ ಸಪೋರ್ಟ್ ಬೇಕು ಅಂತ ಬಯಸಿ ಬಂದಾಗ ನಾನು ಯೋಚನೆ ಮಾಡಿ ತೀರ್ಮಾನ ಮಾಡ್ತೀನಿ. ಮೀಟಿಂಗ್ ಮಾಡಿ ಎಷ್ಟು ಕೆಲಸ ಮಾಡಿದ್ವಿ, ಎಷ್ಟು ಅನುದಾನ ತಂದಿದ್ದೀವಿ, ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ನಾನು 15 ಫೈನಾನ್ಸ್ ದುಡ್ಡೆಲ್ಲ ಕೊಟ್ಟಿದ್ದೀನಿ. ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಸಿದ್ವಿ. ಜೀರ್ಣೋದ್ಧಾರ ದೇವಸ್ಥಾನದ ಮಾಡಿದ್ವಿ. ಎಲ್ಲ ಡಿಪಾರ್ಟ್ಮೆಂಟ್ ಇದು ಸ್ಕೂಲ್ ಕಾಲೇಜುಗಳದ್ದು ಹಾಸ್ಟೆಲ್ಸ್ದೆಲ್ಲನೂ ಜೀರ್ಣೋದ್ಧಾರ ಮಾಡಿ ಅನೇಕ ಡೆವಲಪ್ಮೆಂಟ್ ವರ್ಕ್ಸ್ ನಾವು ಮಾಡಿದ್ದೀವಿ. ಅವಕಾಶ ಇತ್ತು, ಮಾಡಿದೆ. ಮುಂದೆ ಅವಕಾಶ ಸಿಗದಾಗ ಇನ್ನೂ ಹೆಚ್ಚಿನ ಕೆಲಸ ಮಾಡ್ತೀವಿ.
ತಾಲೂಕಿನ ಅಪಾರವಾದಂತಹ ಅಭಿಮಾನಿ ಬಳಗಕ್ಕೆ ನೀವೇನಾದ್ರೂ ಸಂದೇಶ ಕೊಡ್ತೀರಾ? ಏನ್ ಕೊಡಕ್ ಬಯಸ್ತೀರಾ?
ಅಭಿಮಾನಿ ಬಳಗವರು ಆತಂಕ ಪಡಬೇಡಿ, ಎಲ್ಲರಿಗೂ ಒಳ್ಳೆ ದಿವಸ ಬರ್ಬೋದು, ಹೇಳಕ್ಕಾಗಲ್ಲ. ದೇವರು ಇಷ್ಟಪಟ್ಟು ಏನಾದ್ರು ಅನುಕೂಲ ಮಾಡಿಕೊಟ್ರೆ ಎಲ್ಲಾ ತರ ಅನುಕೂಲತೆ ಎಲ್ರಿಗೂ ಆಗುತ್ತೆ ಅಂತ ಹೇಳ್ತಾ, ಒಂದು ಸಮಯ ಬರ್ಬೇಕಷ್ಟೇ, ಸಮಯ ಕೂಡು ಬರ್ಬೇಕದು, ಅದು ಯಾರ ಕೈಲೂ ಇಲ್ಲ.
ನೋಡಪ್ಪ, ಇಡೀ ತಾಲೂಕಲ್ಲಿ MLA ಆದವರು ಇವ್ರು ಮಾಡಿದಷ್ಟು ಕೆಲಸಗಳು ಯಾರೂ ಮಾಡಲಿಲ್ಲ. ಎಲ್ಲೇ ಹೋದ್ರೂ ಜೊತೆಯಲ್ಲಿ ಇರ್ತೀವಿ ಆಲ್ಮೋಸ್ಟ್ ಆಲ್. ಇದ್ದಾಗ ನಮ್ಮ ಕ್ಷೇತ್ರದ ಜನ ಎಲ್ಲರೂ ಹೇಳ್ತಾರೆ, ಸರ್ ರೋಡ್ಸ್ ಇರ್ಬೋದು ಅಥವಾ ನೀರಿನ ಅಭಾವ ಇರ್ಬೋದು, ಬೇರೆ ಏನೇ ಕೆಲಸಗಳು, ಲೈಟ್ಗಳಿರ್ಬೋದು, ಏನೇ ಇರ್ಬೋದು, ಐಮ್ಯಾಕ್ಸ್ಗಳೆಲ್ಲ ಇವ್ರ ಕಾಲದಲ್ಲೇ ಇಂಟ್ರಡ್ಯೂಸ್ ಆಗಿ ಎಲ್ಲ ಇದಾಗಿ ಎಲ್ಲ ಕೆಲಸ ಕಾರ್ಯಗಳಾಗಿದ್ದು. ನಿನ್ನೆ ಎಲ್ಲ ಮೊನ್ನೆ ಒಂದು ಬೀಗ್ರೂಟ ಈ ಕಾಡೇನ ಇವ್ರದ್ದು ಚೌಡೇಗೌಡ ಅಂದ್ಬಿಟ್ಟು ಅವ್ರು ಬೀಗ್ರೂಟಕ್ಕೆ ಹೋದ್ವಿ.
ಚೋಡ.
ಎಲ್ಲ ನಮ್ಮ ತಾಲೂಕಿನವರೇ ಜಾಸ್ತಿ ಇದ್ರು. ಪ್ರತಿಯೊಬ್ಬರು ಹೇಳೋರೆ, ಸರ್ ನಿಮ್ಮ ಕಾಲದಲ್ಲಿ ಡೆವಲಪ್ಮೆಂಟ್ ಆದಷ್ಟು ನಮ್ಮ ಕ್ಷೇತ್ರ ಯಾವತ್ತೂ ಆಗಲಿಲ್ಲ, ನೆಕ್ಸ್ಟ್ ನೀವೇ ನಮ್ಮ ಕ್ಷೇತ್ರಕ್ಕೆ ಬಂದು ದಯವಿಟ್ಟು ನಿಂತ್ಕೊಂಡು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಮೊನ್ನೆ ಎಲ್ಲರೂ ಒಂದು ಕಡೆಯಿಂದ ಹೇಳಿ ಅವ್ರಿಗೆ ಒಂದು ಹುಮ್ಮಸ್ಸನ್ನು ತುಂಬಿದ್ದಾರೆ. ಆ ಒಂದು ಇದರಲ್ಲಿ ನೆಕ್ಸ್ಟು ಮುಲಾಜೆ ಇಲ್ಲದೆ ಅವ್ರಿಗೆ ಅವಕಾಶ ಸಿಗುತ್ತೆ. ಅವಾಗ ಎಲ್ಲರೂ ಸಹಕಾರ ನೀಡಿ ನಮ್ಮ ಕ್ಷೇತ್ರದ ಜನ ಎಲ್ಲರೂ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಇದು ಮಾಡಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ನಮ್ಮ ಕ್ಷೇತ್ರಕ್ಕೆ ಮುಲಾಜೆ ಇಲ್ಲದೆ ಕೆಲಸ ಕಾರ್ಯಗಳು ಮಾಡ್ತಾರೆ. ಆ ಒಂದು ಇದರಲ್ಲಿ ನಮ್ಮೂರ್ಗಂತೂ ಮೈನ್ ರೋಡಿಂದ ಹಿಡಿದು ಊರು ಒಳಗಡೆವರೆಗೂ ಸುಮಾರು ಸಿಮೆಂಟ್ ರಸ್ತೆ ಮತ್ತೆ ಸರ್ಕಲ್ ಅಲ್ಲಿ ಐಮ್ಯಾಕ್ಸು ಅವೆಲ್ಲ ಹಾಕ್ಸಿದ್ದು ಇವರೇನೆ.
ಈ ದೇವಸ್ಥಾನಕ್ಕೆ ಒಂದು ಮಾತು ಹೇಳಿದೆ, ಸರ್ ಆಂಜನೇಯ ಸ್ವಾಮಿ ದೇವಸ್ಥಾನ ಕೆಲಸ ನಡೀತಾ ಇದೆ, ಅದಕ್ಕೇನಾದ್ರೂ ಅನುದಾನ ಕೊಡಬೇಕು ಅಂತ. 2 ಲ್ಯಾಕ್ಸ್ ಹಾಕಿದ್ರು, ಅದರಲ್ಲಿ 1 ಲ್ಯಾಕ್ ರಿಲೀಸ್ ಆಗಿದೆ, ಇನ್ನೊಂದು ಏನೋ ರಿಲೀಸ್ ಆಗಬೇಕು. ಅದನ್ನು ಅವ್ರು ಹೇಳಿದ್ರು ಮೊನ್ನೆನೆ, ಯಾರು ಕೇಳ್ಬೇಕು ಹೇಳಿ ನಾನು ಮಾಡ್ಕೊಡ್ತೀನಿ ಅಂತ. ಆ ಒಂದು ಇದರಲ್ಲಿ ಯಾರೇ ಬಂದ್ರು ಯಾರೇ ಹೋದ್ರು ಎಲ್ಲರನ್ನೂ ವಿಶ್ವಾಸವಾಗಿ ಮಾತನಾಡಿಸಿ, ಏನೇ ಕೆಲಸ ಕಾರ್ಯಗಳಿದ್ರೆ ಆವಾಗಲೇ ಅಟೆಂಡ್ ಮಾಡಿ ಅವ್ರಿಗೆ ಲೆಟರ್ ಕೊಡೋದು ಅಥವಾ ಫೋನ್ ಮಾಡೋದು, ಅದರಲ್ಲಿ ಎರಡನೇ ಮಾತಿಲ್ಲ, ಮಾಡಿಕೊಡ್ತಾರೆ. ನಾವೆಲ್ಲ ಡೈಲಿ ಜೊತೆಯಲ್ಲಿ ಇರ್ತೀವಿ. ಆ ಒಂದು ಇದರಿಂದ ನೆಕ್ಸ್ಟ್ ಮುಲಾಜೆ ಇಲ್ಲದೆ ಅವ್ರಿಗೆ ಕ್ಷೇತ್ರದಲ್ಲಿ ನಿಂತರೆ ಎರಡನೇ ಮಾತಿಲ್ಲ, ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಗೆಲ್ರಿಗೂ ಇದೆ, ಎರಡನೇ ಮಾತಿಲ್ಲ.
ಈಗ ನೀವು ಹೇಳ್ದಂಗೆ ಅವಕಾಶ ಸಿಕ್ಕಿದ್ರೆ ಅಭಿಮಾನಿಗಳಿಗೆ ನಿರಾಸೆ ಅಂತ ಮಾಡಲ್ಲ, ಇನ್ನೂ ಉನ್ನತವಾದ ಕೆಲಸ ಮಾಡ್ತೀನಿ. ಯಾಕಂದ್ರೆ ಅಭಿಮಾನಿಗಳ ಒಂದು ಸಪೋರ್ಟ್ ಏನಿದೆ ಅದೇ ಹುಮ್ಮಸ್ಸು ನಮ್ಗೆ, ಶಕ್ತಿ. ಈಗ ವೀರಾಂಜನೇಯ ಶಕ್ತಿ ಇನ್ನು ಡಬಲ್ ಆಗಿದೆ ನಮ್ಗೆ. ಮುಂದಿನ ದಿವಸ ಅವಕಾಶ ಸಿಕ್ಕಿದ್ರೆ ಡೆಫಿನೆಟ್ ಆಗಿ ನನ್ನ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ.
ತಾಲೂಕಿನ ಜನತೆಯಲ್ಲಿ ಬಹುದೊಡ್ಡ ಮಾತಿದೆ ಸರ್. ಡಿಸಿಪ್ಲಿನ್ ಅಂದ್ರೆ ಎಚ್ ನಾಗೇಶ್ ಸಾಹೇಬ್ರು, ಸಮಯ ಪಾಲನೆ ಅಂದ್ರೆ ಎಚ್ ನಾಗೇಶ್ ಸಾಹೇಬ್ರು. ಅದ್ರ ಬಗ್ಗೆ ಹೇಳೋದು.
ಈಗ ಅದು ಏನಿಲ್ಲ, ಈಗ ನನಗ್ ಮೊದಲೇ ಬಂದಿರ್ತಾರಲ್ಲ, ಯಾಕೆ ಅಂದ್ರೆ ಸರ್ ನಿಮ್ಮಿಂದ ಕಲ್ತಿದೀವಿ ಅಂತಾರೆ, ಅಷ್ಟೇ ಖುಷಿ ನನ್ಗೆ.
ನೀವೇ ಹೇಳಿದ್ರೆ.
ಏನೋ ಈಗ ಈಗ ಒಂದ್ 10 ನಿಮಿಷ ನನ್ನಿಂದ ಮೊದಲೇ ಬಂದಿರ್ತಾರೆ ಟೈಮ್. ಮೊದ್ಲು ಹಂಗಲ್ಲ, ಬಿಗಿನಿಂಗ್ ಅಲ್ಲಿ 6 ತಿಂಗಳು ನೋಡಿದ್ರೆ ನಾನು ಸ್ಟೆಪ್ ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಆಮೇಲೆ ಇದು ಕಸ್ಟಮರ್ ಅಯ್ಯೋ ರಾವಲ್ಲ ಇಲ್ಲ ಇಲ್ಲಿ ಸವಾಯ್ ಏರಿಯಾದ వాళ్ళు వచ్చే ಶುರು చేసిರಿ, ಕರೆಕ್ಟಾಗಿ ಬರ್ತಾವ್ರೆ, ಈಗ ಕರೆಕ್ಟಾಗಿ ಬರ್ತಾವ್ರೆ, ಮಾಡ್ತಾರೆ, ಡಿಸಿಪ್ಲಿನ್ ಬಂದಿದೆಯಲ್ಲ. ಹಾ, thank you.